ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಿಮ್ಮೆಲ್ಲರ ಒಂದು ಒತ್ತಾಯದ ಮೇರೆಗೆ ತುಂಬ ದಿನಗಳಿಂದ ತುಂಬ ರಿಕ್ವೆಸ್ಟ್ ಮಾಡ್ತಾ ಇರುವಂತಹ ಒಂದು ಗಂಜಿ ರೆಸಿಪಿ ಅಂತೂ ಇವತ್ತು ಹಾಕ್ಬಿಡ್ತಾ ಇದ್ದೀನಿ ಸ್ನೇಹಿತರೆ. ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿಯಲ್ಲಿ ನನಗೆ ತುಂಬ ಎಲ್ಪ್ ಆಗಿರುವಂತಹ ಒಂದು ಪೌಡರ್ ಅಂತ ಹೇಳ್ಬೋದು. ಇದು ನಾನೇ ಸ್ವತಃ ಮನೆಯಲ್ಲಿ ಮಾಡಿ ಗಂಜಿ ಮಾಡ್ಕೊಂಡು ಕುಡ್ದಿರುವಂಥ ಪೌಡರು. ಸೊ ಇದನ್ನು ಯಾವ ಥರ ಮಾಡ್ತೀನಿ, ಏನೆಲ್ಲ ಇದನ್ನು ಹಾಕಿದ್ದೀನಿ, ಏನೆಲ್ಲ ಐಟಮ್ಸ್ ಹಾಕಿದ್ದೀನಿ ನೋಡಿ, ಯಾವ್ದ್ಯಾವ್ದನ್ನು ಎಷ್ಟೆಷ್ಟು ಹಾಕಿದ್ದೀನಿ ಅನ್ನೋದು ಕೂಡ ನೋಡಿ. ಹಾಗೆ ಡೇ 1ನಲ್ಲಿ ನನ್ನ ಒಂದು ವೆಯ್ಟ್ ಎಷ್ಟಿತ್ತು, ಡೇ 7ನಲ್ಲಿ ಎಷ್ಟಿತ್ತು ಅನ್ನೋದು ಕೂಡ ಇನ್ಕ್ಲೂಡ್ ಮಾಡಿದ್ದೀನಿ ನೋಡಿ. ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಒಂದು ದಿನ ಏನಾದರೂ ಚೀಟ್ ಮೀಲ್ಸ್ ಮಾಡಿಲ್ಲ ಅಂದಿದ್ರೆ ಪ್ರಾಮಿಸ್ ಹೇಳ್ತಾ ಇದ್ದೀನಿ, ಇನ್ನೂ ಸೂಪರಾಗಿರೋ ರಿಸಲ್ಟ್ ಸಿಗ್ಬೋದು. ಅದರಲ್ಲಿ ನಾನು ಒನ್ ಡೇ ಅನ್ನೋದು ಬಿರಿಯಾನಿ ಅಂತ ಅದಂತೆ ಇದಂತೆ ಅನ್ನೋ ಥರ ಆಗೋಯ್ತು. ಸೊ ಹಾಗಾಗಿನೇ ಅವತ್ತೊಂದು ದಿನ ಬಿಟ್ಟು ಮಿಕ್ಕ 6 ಡೇಸ್ ಲೆಕ್ಕದಲ್ಲಿ ತೊಗೊಂಡ್ರು ಕೂಡ 6 ಡೇಸ್ಗೆ ಇಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ನಾನು ನಿಜ ಅಂದ್ಕೊಂಡಿರಲಿಲ್ಲ. ತುಂಬ ಅಂದರೆ ತುಂಬಾ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಸ್ನೇಹಿತರೆ. ಆ್ಯಂಡ್ ತುಂಬ ಜನ ಕೇಳ್ತಾಯಿದ್ರಿ, ಅಕ್ಕ ಈ ರೆಸಿಪಿ ನೀವು ಶೇರ್ ಮಾಡಲೇಬೇಕು, ಗಂಜಿ ರೆಸಿಪಿ ಶೇರ್ ಮಾಡಿ ಶೇರ್ ಮಾಡಿ ಅಂತ. ಸೊ ನಾನು ಇದರಲ್ಲಿ ಹಾಕಿರೋಂಥ ಪ್ರತಿಯೊಂದು ಪದಾರ್ಥನೂ ನೀವು ಹಾಕಬೇಕು ಅನ್ನೋವಂಥದ್ದು ಏನಿಲ್ಲ. ನಿಮಗೆ ಇನ್ನೂ ಏನೆಲ್ಲ ಇನ್ಕ್ಲೂಡ್ ಮಾಡ್ಕೋಬೋದು, ಇನ್ನೂ ಹೆಲ್ದಿಯಾಗಿ ಏನೆಲ್ಲ ಸಿಗುತ್ತೋ ಅದನ್ನೆಲ್ಲ ಕೂಡ ಹಾಕ್ಕೊಂಡು ನೀವು ಇದು ಮಾಡ್ಕೋಬೋದು. ತುಂಬ ಜನ ಕೇಳ್ತಾಯಿದ್ರಿ, ಅಕ್ಕ ಇದು ಬಾಣಂತೀರು ಕುಡಿಬೋದಾ ಅಂತ ಅಂದ್ಬಿಟ್ಟು. ದಯವಿಟ್ಟು ಅದೊಂದು ಸಲ ನನಗೆ ಒಂಥರ ಭಯ, ನಾನೇನೋ ಹೇಳ್ಬಿಟ್ಟು ಅದು ನನಗೆ ಗೊತ್ತಿಲ್ದಿರ ಇದಾಗೋದೆಲ್ಲ ಬೇಡ. ಇದು ತುಂಬಾ ಹೆಲ್ದಿ. ನಾನು ಹಾಕಿರೋಂಥ ಐಟಮ್ಸ್ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ. ಬಾಣಂತೀರು ಅಥವಾ ಫೀಡಿಂಗ್ ಮದರ್ಸ್ ಏನಾದರೂ ಇದ್ದರೆ ಬೇಬಿಗೆ ಜೀರ್ಣ ಆಗೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದೇನೋ ಅಂತ ನನಗನ್ಸುತ್ತೆ. ಸೊ ಒಂದು 1 ಇಯರ್ ಆದಮೇಲೆ ನೀವು ಆರಾಮಾಗಿ ತೊಗೊಳ್ಳಿ ಸ್ನೇಹಿತರೆ, ಅಷ್ಟೇ. ಇನ್ನು ಗಂಜಿ ರೆಸಿಪಿ ಏನು ಎತ್ತ ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ ನೋಡಿ. ತುಂಬ thank you so much, ಇದಕ್ಕೋಸ್ಕರ ಪೇಷನ್ಸಿಂದ ಕಾಯ್ದಿದ್ದೀರಾ. ಹಾಗೆ ಅಕ್ಕ ತುಂಬ ಕೋಪ ಕೂಡ ಮಾಡ್ಕೊಂಡಿದ್ದೀರಾ, ನೀವು ಹಾಕಿಲ್ಲ ನೀವು ಹಾಕಿಲ್ಲ ಅಕ್ಕ ಅಂತಂದ್ಬಿಟ್ಟು. ಸೊ ಹಾಗಾಗಿ ಇನ್ನು ಇವತ್ತು ಹಾಕ್ಬಿಟ್ಟಿದ್ದೀನಿ. ಇನ್ನು ನಾಳೆ ಯಥಾ ಪ್ರಕಾರ ಮತ್ತೆ ಡೇ 1 ಡಯೆಟ್ಟು ಮಾಡ್ತೀನಿ ಸ್ನೇಹಿತರೆ. ಮತ್ತೆ 7 ಡೇಸ್ ಮತ್ತೆ ಚಾಲೆಂಜ್ ತೊಗೊಳ್ಳೋಣ. ಡೇ 1ನಿಂದ ಮತ್ತೆ ನಿಮಗೆ ಯಥಾ ಪ್ರಕಾರ ವ್ಲಾಗ್ಸ್ ಅನ್ನೋದು ಬರುತ್ತೆ. ಇನ್ನು ಇಲ್ಲಿ ಬಂದುಬಿಟ್ಟು ನನ್ನ ಡೇ 1ನಲ್ಲಿ ಬಂದುಬಿಟ್ಟು 71.150 ಇತ್ತು. 71 kg 150 gram ಅನ್ನೋದು ನನ್ನ ಡೇ 1ನಲ್ಲಿದ್ದಿದ್ದು.
ಡೇ 7ರಲ್ಲಿ ನನ್ನ ವೆಯ್ಟ್ ಇದ್ದಿದ್ದು 69.350, 69.350 ಗ್ರಾಮ್, 200 ಗ್ರಾಮ್ ಕಮ್ಮಿ. 7 ಡೇಸಲ್ಲಿ 1 kg 800 gram ಅನ್ನೋದು ಕಮ್ಮಿಯಾಗಿದ್ದೀನಿ ವಿತಿನ್ 7 ಡೇಸಲ್ಲಿ. ಸೊ ಈಗ ರೆಸಿಪಿ ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಒಂದು ಬಾಣಲಿ ಇಟ್ಕೊಂಡಿದ್ದೀನಾ, ಸೊ ಅದರಲ್ಲಿ ಎಲ್ಲ ಥರದ ಡ್ರೈ ಫ್ರೂಟ್ಸು, ಓಕೆನಾ, ನಿಮಗೆ ಏನೆಲ್ಲ ಅವೈಲಬಲ್ ಇದೆಯೋ ಅದು ನಾನು ಏನೆಲ್ಲ ಹಾಕಿದ್ದೀನಿ ನೋಡಿ, ಒಂದೊಂದು ತೋರಿಸ್ತಾ ಇದ್ದೀನಿ ನೋಡಿ. ಬಾದಾಮ್ ಹಾಕಿದ್ದೀನಿ, ಕುಂಬಳಕಾಯಿ ಬೀಜ ಹಾಕಿದ್ದೀನಿ, ಸೂರ್ಯಕಾಂತಿ ಬೀಜ ಹಾಕಿದ್ದೀನಿ, ಗೋಡಂಬಿ ಹಾಕಿದ್ದೀನಿ, ಆಮೇಲೆ ವಾಲ್ನಟ್ಟು ಅಕ್ರೂಟ್ ಅಂತ ಏನಂತೀವಿ, ಸೊ ಅದೆಲ್ಲನೂ ಕ್ವಾಂಟಿಟಿಯಲ್ಲಿ ಒಂದೊಂದು ಇಡೀ ಒಂದೊಂದು ಇಡೀ ಅಥವಾ ಎರಡೆರಡು ಇಡೀ ಎರಡೆರಡು ಇಡೀ ಈ ಥರ ಎಲ್ಲನೂ ಒಂದೇ ಕ್ವಾಂಟಿಟಿಯಲ್ಲಿ ಒಂದು ಗ್ಲಾಸು ಅಥವಾ ಒಂದು ಕಪ್ಪು ಯಾವುದಾದ್ರೂ ಇಟ್ಕೊಂಡು ಈಕ್ವಲ್ ಕ್ವಾಂಟಿಟಿಯಲ್ಲಿ ತೊಗೊಂಡು ಇದನ್ನು ಹುರ್ಕೊಂಡು ಇಟ್ಕೊಳ್ಳಿ ಸ್ನೇಹಿತರೆ. ನೀವು ಇದಕ್ಕೆ ಬೇಕಾದರೆ ಇನ್ನೂ ವಾಟರ್ ಮಿಲನ್ ಶೀಟ್ಸು, ಇನ್ನೂ ಏನಾದರೂ ಹೆಲ್ದಿಯಾಗಿರುವಂಥ ನಟ್ಸು ಸೀಡ್ಸು ಇದು ಮಾಡ್ಕೋಬೋದು. ನಾನಿಲ್ಲಿ ಖರ್ಜೂರ ಅಂಜೂರ ಎಲ್ಲನೂ ಅದು ತುಂಬ ಮೆತ್ತಗಿರುತ್ತೆ, ಗ್ರೈಂಡ್ ಆಗಲ್ಲ. ಸೊ ಹಾಗಾಗಿನೇ ನಾನು ಇಷ್ಟನ್ನು ಮಾತ್ರ ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದೀನಿ. ಯಾಕಕ್ಕ ಡ್ರೈ ಫ್ರೂಟ್ಸ್ ಹಾಕಲೇಬೇಕಾ ಅಂತಂದರೆ ಇದರಲ್ಲೂ ಕೂಡ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಪ್ರೋಟೀನು, ನಾರಿನಂಶ, ಪೋಷಕಾಂಶಗಳು ಎಲ್ಲನೂ ಇರುತ್ತೆ. ಸೊ ಹಾಗಾಗಿನೇ ನೀವು ಅದನ್ನು ಹಾಕ್ಕೊಂಡ್ರೆ ಒಳ್ಳೆಯದು. ಇಲ್ಲ ಅಂತಂದರೆ ತುಂಬ ಸಿಂಪಲ್ಲಾಗಿ ಕೂಡ ಮಾಡ್ಕೋಬೋದು, ಅದು ಲಾಸ್ಟಲ್ಲಿ ಹೇಳ್ತೀನಿ. ಇಲ್ಲಿ ಬಂದುಬಿಟ್ಟು ಹೆಸರು ಬೇಳೆ, ಉದ್ದಿನ ಬೇಳೆ ಎರಡು ತೊಗೊಂಡಿದ್ದು. ಇದು ಉದ್ದಿನ ಕಾಳು ಥರ ಇದೆ, ಗುಂಡ್ಕಾಳು. ನೀವು ಹೆಸರು ಬೇಳೆ, ಹೆಸರು ಕಾಳು, ಸಾರಿ ಹೆಸರು ಕಾಳು, ಸೊ ಹೆಸರು ಬೇಳೆ ಉದ್ದಿನ ಬೇಳೆ ಎರಡೂ ಈಕ್ವಲ್ ಕ್ವಾಂಟಿಟಿ. ಅದು ಅಷ್ಟೇ, ಒಂದು ಚಿಕ್ಕ ಗ್ಲಾಸ್ ಇದು ತೊಗೊಂಡ್ರೆ ಒಂದು ಚಿಕ್ಕ ಗ್ಲಾಸು ಅದು ತೊಗೊಳ್ಳಿ, ಓಕೆನಾ. ಸೊ ಅದನ್ನು ಕೂಡ ಸ್ವಲ್ಪ ಕೆಂಪಾಳ ಕೆಂಪಾಳ ಹುರ್ಕೊಂಡ್ರೆ ಆಯಿತು. ಎಲ್ಲನೂ ನೀವು ಒಂದು ಹದಕ್ಕೆ ಹುರಿದು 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 ಒಂದಾದ್ಮೇಲೆ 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 ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಹಾಕ್ಕೊಳ್ಳಿ ಸ್ನೇಹಿತರೆ. ಇವೆಲ್ಲನೂ ಕೂಡ ನಿಮಗೆ ತುಂಬಾ ತುಂಬಾ ಒಳ್ಳೆಯದು, ಪುಷ್ಟಿ ಕೊಡುತ್ತೆ ದೇಹಕ್ಕೆ ಅಂತ ಹೇಳ್ತೀವಲ್ವ. ಸೊ ಉದ್ದಿನ ವಡೆ ಮಾಡಿ ತಿನ್ನೋದಕ್ಕಿಂತ ಉದ್ದಿನ ಬೇಳೆನ ಈ ಥರ ಯೂಸ್ ಮಾಡ್ಕೊಳ್ಳಿ. ದೋಸೆಗೆಲ್ಲ ಹಾಕ್ತೀವಿ, ಬರೀ ಉದ್ದಿನ ದೋಸೆ ಮಾಡ್ಕೊಂಡು ತಿಂದ್ರೂ ತುಂಬಾ ಒಳ್ಳೆಯದು. ಸೊ ಆ ಒಂದು ಇದರಲ್ಲಿ ಹೆಸರು ಬೇಳೆ ಅಂತೂ ಇನ್ನು ದೇಹಕ್ಕೆ ತುಂಬಾ ತಂಪು ಕೊಡೋವಂಥದ್ದು. ಇನ್ನು ಡ್ರೈ ಫ್ರೂಟ್ಸ್ ಬಗ್ಗೆ ನಿಮ್ಗೆ ಹೇಳೋದೇ ಬೇಡ, ಅಷ್ಟೊಂದು ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಸೊ ಹಾಗಾಗಿನೇ ಅದನ್ನು ಕೂಡ, ಅದರಲ್ಲೂ ಕೂಡ ತುಂಬ ಬೆನಿಫಿಟ್ಸ್ ಇರುತ್ತೆ, ಇದರಲ್ಲೂ ಕೂಡ ತುಂಬಾ ಬೆನಿಫಿಟ್ಸ್ ಇರುತ್ತೆ. ವಿಡಿಯೋ ಒಂದು ಸ್ವಲ್ಪ ಸ್ಲೋ ಆಗಿ ಹಾಕಿದ್ದೀನಿ, ಯಾಕಂತಂದರೆ ನಿಮಗೆ ಪ್ರತಿಯೊಂದು ಅರ್ಥ ಆಗಲಿ ಅಂತ ಅಂದ್ಬಿಟ್ಟು. ಇಲ್ಲಿ ಬಂದುಬಿಟ್ಟು ಜಾಸ್ತಿ ಕ್ವಾಂಟಿಟಿಯಲ್ಲಿ ತೊಗೊತಾ ಇರೋದು ಬಂದ್ಬಿಟ್ಟು ಬಾರ್ಲಕ್ಕಿ.
ಓಕೆನಾ? ಬಾರ್ಲಿ ಅಂತ ಸಿಗುತ್ತೆ. ಇದನ್ನು ತುಂಬ ಅಂದರೆ ತುಂಬ ಯೂಸ್ ಮಾಡ್ತಾರೆ ವೆಯ್ಟ್ ಲಾಸಲ್ಲಿ. ಯಾಕಂತಂದರೆ ಇದನ್ನು ನೆನೆಸ್ಬಿಟ್ಟು ಜಸ್ಟ್ ಅದ್ರ ನೀರು ಕುಡಿತಾರೆ. ಅದನ್ನು ಆ ಬಾರ್ಲಿ ಏನಿರುತ್ತೆ ಅದನ್ನು ಬೇಯಿಸ್ಕೊಂಡು ತಿಂದ್ರೂ ಸರಿ, ಇಲ್ಲ ಗಂಜಿ ಥರ ಮಾಡ್ಕೊಂಡು ಕುಡಿತಾರೆ. ಸೊ ಇದನ್ನು ನಾನು ಈಗ ಹೆಸ್ರು ಬೇಳೆ ಮತ್ತು ಉದ್ದಿನ ಬೇಳೆ ಏನು ತೊಗೊಂಡಿದ್ದೆ ಆ ಎರಡು ಕ್ವಾಂಟಿಟಿಯಲ್ಲೂ ತೊಗೊಂಡಿದ್ದೀನಿ. ಅಂದರೆ ಅದು ಒಂದೊಂದು ಗ್ಲಾಸ್ ತೊಗೊಂಡಿದ್ದರೆ ಇದು ಮಾತ್ರ 2 ಗ್ಲಾಸು ಆ ಥರ. ನಾನೇನು ಇಂತಿಷ್ಟು ಅಂತ ತೊಗೊಂಡಿಲ್ಲ ಸ್ನೇಹಿತರೆ, ಫಸ್ಟ್ ಟೈಮ್ ಮಾಡಿರೋದಲ್ವ, ಎಲ್ಲ ಒಂದು ಅಂದಾಜು ಮೇಲೆ ಅಂದಾಜು ಮೇಲೆ ಅಂದಾಜು ಮೇಲೆ ಹಾಕ್ಕೊಂಡಿದ್ದೀನಿ. ಇದಕ್ಕೇನು ಇಷ್ಟೇ ಪರ್ಫೆಕ್ಟಾಗಿ ಹಾಕ್ಕೋಬೇಕು ಅನ್ನೋದು ಏನಿಲ್ಲ, ಒಂಚೂರು ಕಮ್ಮಿ ಆದರೂ ನಡೆಯುತ್ತೆ, ಒಂಚೂರು ಜಾಸ್ತಿ ಆದರೂ ನಡೆಯುತ್ತೆ. ಓಕೆನಾ? ಸೊ ಇಂತಿಷ್ಟು ಇಂತಿಷ್ಟು ಅನ್ನೋದೇನಿಲ್ಲ. ನಾನು ಯಾವ್ದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕಿರ್ತೀನೋ ನೀವು ಅದನ್ನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕ್ಕೊಂಡ್ರೆ ಆಯಿತು ಸ್ನೇಹಿತರೆ. ಈ ಬಾರ್ಲಿ ಅಕ್ಕಿ ಅನ್ನೋದು ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಎಷ್ಟು ಒಳ್ಳೆ ಪಾತ್ರ ವಹಿಸುತ್ತೆ ಅಂತಂದರೆ, ನಿಮ್ಮ ದೇಹದಲ್ಲಿರುವಂತಹ ನೀರಿನ ಅಂಶನ ತೆಗೆದು ಹಾಕೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ, ತುಂಬ ತಂಪು ಕೂಡ. ಬಿಸಿಲುಗಾಲದಲ್ಲಿ ಇದನ್ನು ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಈವನ್ ನನಗೆ ನಮ್ಮ ಅತ್ತೆ ಹೇಳ್ತಾ ಇದ್ದಿದ್ದು ಜ್ಞಾಪಕ, ಬಸ್ರಿ ನೀರಲ್ಲಿ ಬಾರ್ಲಿ ಅಕ್ಕಿ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು ಅಂತಂದರೆ ಅಷ್ಟಕ್ಕೆ ನೀವು ಲೆಕ್ಕ ಹಾಕ್ಕೊಳ್ಳಿ ಅದು ಎಷ್ಟು ಒಳ್ಳೆಯದು ನಮ್ಮ ದೇಹಕ್ಕೆ ಅಂತ. ಸೊ ಹಾಗಾಗಿ ಅದನ್ನು ಕೂಡ ಹುರಿದಿಟ್ಕೊಂಡಿದ್ದೀನಿ. ನೆಕ್ಸ್ಟು ಇನ್ನೊಂದು ಇಂಪಾರ್ಟೆಂಟ್ ಇದೇನಪ್ಪ ಈ ಒಂದು ಗಂಜಿಗೆ ಅಂತಂದರೆ ಹುರುಳಿಕಾಳು ಸ್ನೇಹಿತರೆ. ಈಗ ಸೇಮ್ ಬಾರ್ಲಿ ಅಕ್ಕಿ ಎಷ್ಟು ತೊಗೊಂಡಿದ್ದೀನೋ ಅದೇ ಕ್ವಾಂಟಿಟಿಯಲ್ಲೇ ಹುರುಳಿಕಾಳು ಕೂಡ ತೊಗೊಂಡಿದ್ದೀನಿ. ಓಕೆನಾ? ನಾನು ತೋರಿಸೋ ಐಟಮ್ ಎಲ್ಲನೂ ನಿಮಗೆ ಹಾಕೋಕ್ಕಾಗಲ್ಲ ಅಕ್ಕ, ತುಂಬ ಎಕ್ಸ್ಪೆನ್ಸಿವ್ ಇದೆ ಅಥವಾ ತುಂಬ ರೇಟ್ಸ್ ಇದೆ, ನಮಗೆಲ್ಲ ಇದರಲ್ಲಿ ನೀವು ತೋರಿಸಿರೋಷ್ಟು ನಾವು ಹಾಕ್ಕೊಳಕ್ಕಾಗಲ್ಲ ಅಂತಂದರೆ ಜಸ್ಟ್ ಸಿಂಪಲ್ಲಾಗಿ ಈಸಿಯಾಗಿ ಒಂದು ಬಜೆಟ್ ಹೇಳ್ತೀನಿ. ಓಕೆನಾ? ಇದರಲ್ಲಿ ಒಂದು ಸ್ವಲ್ಪ ಹೆಸ್ರು ಕಾಳು ಹಾಕಿದ್ದೀನಿ, ಯಾಕಂತಂದರೆ ಸ್ವಲ್ಪ ಕಹಿ ಬಂದ್ಬಿಡುತ್ತೇನೋ ಅಂದ್ಕೊಂಡೆ. ಹೆಸ್ರು ಕಾಳು ಕೂಡ ತುಂಬಾ ಒಳ್ಳೆಯದು. ಹೆಸ್ರು ಬೇಳೆ ತೊಗೊಂಡ್ರೆ ಬೇರೆ ಬೆನಿಫಿಟ್ಸ್ ಇರುತ್ತೆ, ಪ್ಲಸ್ ಹೆಸ್ರು ಕಾಳು ತೊಗೊಂಡ್ರೆ ಒಂದು ಬೆನಿಫಿಟ್ ಇರುತ್ತೆ. ಅದರಲ್ಲಿ ನನಗೆ ಭಯ ಆಗಿತ್ತು ಕಹಿ ಎಲ್ಲಿ ಬಂದ್ಬಿಡುತ್ತೆ, ಎರಡೂ ಹಾಕ್ತಾಯಿದ್ದೀನಿ ಹೆಸ್ರು ಬೇಳೆ ಹೆಸ್ರು ಕಾಳು ಅಂದ್ಬಿಟ್ಟು ಜಸ್ಟ್ ಒಂದೇ ಒಂದು ಇಡಿಯಷ್ಟು ಹಾಕಿದ್ದೀನಿ, ಸುಮ್ಮನೆ ಶಾಸ್ತ್ರಕ್ಕೊಂದು ಇರಲಿ ಅಂತ ಅಂದ್ಬಿಟ್ಟು. ಸೊ ನಾನು ಕಮ್ಮಿ ಬಜೆಟಲ್ಲಿ ತುಂಬ ಕಡಿಮೆ ಇದರಲ್ಲಿ ಒಂದು ಗಂಜಿ ಪೌಡ್ರ್ ಹೇಳಿ ಅಂತಂದರೆ, ನಾನು ತೊಗೊಂಡಿರೋದು ಸ್ನೇಹಿತರೆ ಬಾರ್ಲಿ ಅಕ್ಕಿ ಕರೆಕ್ಟಾಗಿ 60 ರೂಪಾಯಿಗೆ 3 ಪಾಕೆಟ್ ಬರುತ್ತೆ, 20-20 ರೂಪಾಯಿಂದು ಅದು. ಇನ್ನು ಹುರುಳಿ ಕಾಳು ಎಲ್ಲರ ಮನೆಯಲ್ಲೂ ಇರುತ್ತೆ ಸ್ನೇಹಿತರೆ, ಅದೊಂದು ಅರ್ಧ kg ಅದನ್ನು ತೊಗೊಳ್ಳಿ. ಓಕೆನಾ? ಇನ್ನು ಬಾರ್ಲಿ ಹೆಚ್ಚು ಕಮ್ಮಿ ಒಂದು 1/4 kg ಬಂದ್ಬಿಡುತ್ತೆ. ಇನ್ನೊಂದು 2 ಪಾಕೆಟ್ ತೊಗೊಂಡ್ರು ಕೂಡ, ಇಲ್ಲ ಅದೊಂದು 1/4 kg, ಹುರುಳಿಕಾಳು ಒಂದು 1/4 kg, ಅರ್ಧ kg ಬೇಡ, ಒಂದು 1/4 kg ಹುರುಳಿಕಾಳು, ಬಾರ್ಲಿ ಅಕ್ಕಿ ಒಂದು 3 ಪಾಕೆಟು, ಓಟ್ಸು.
ಓಟ್ಸ್ ತೊಗೊಳ್ಳಿ, ಒಂದು ಪಾಕೆಟ್ ಓಟ್ಸಲ್ಲಿ ಅರ್ಧ ಪಾಕೆಟ್ ಓಟ್ಸ್ ಹಾಕ್ಕೊಳ್ಳಿ ಅಷ್ಟೇ ಸ್ನೇಹಿತರೆ. ರಾಗಿನೂ ಎಲ್ಲರ ಮನೆಯಲ್ಲೂ ಇರುತ್ತೆ. ಸೊ ರಾಗಿ ಒಂದು 1/4 kg, ಈ ನಾಲ್ಕನ್ನು ಹಾಕಿಬಿಟ್ಟು ಮಿಕ್ಸಿಯಲ್ಲಾದರೂ ಆಡಿಸ್ಕೊಳ್ಳಿ, ಇಲ್ಲ ಮಿಷಿನಲ್ಲೂ ಹಾಕಿಸ್ಕೊಂಡ್ರೆ ನಿಮಗೆ ಸಿಂಪಲ್ ಆಗಿರುವಂತಹ ಒಂದು ಕಡಿಮೆ ಬಜೆಟಲ್ಲಿ ಒಂದು ಗಂಜಿ ಪೌಡರ್ ಅನ್ನೋದು ರೆಡಿಯಾಗೋಗುತ್ತೆ. ನಾನಿಲ್ಲಿ ಇಷ್ಟೊಂದೆಲ್ಲ ಐಟಮ್ಸ್ ಹಾಕೋಕ್ಕೆ ಏನು ಕಾರಣ ಅಂತಂದರೆ, ನಮ್ಮ ದೇಹಕ್ಕೆ ಎಷ್ಟು ಹೆಚ್ಚಾಗಿ ಐಟಮ್ಸ್ ತೊಗೊಂಡ್ರೆ ಅಷ್ಟು ಒಳ್ಳೆ ಬೆನಿಫಿಟ್ ಸಿಗಲಿ ಅಂತ ನನ್ನ ಹತ್ರ ಇರುವಂಥದ್ದೆಲ್ಲನೂ ಏನೇನು ಪದಾರ್ಥಗಳಿದ್ವೋ, ಏನೇನು ಇದ್ದಿದ್ವು ಇಂಗ್ರೀಡಿಯೆಂಟ್ಸ್ ಇದ್ವೋ ಅದನ್ನೆಲ್ಲ ಹಾಕಿ ಮಾಡಿದ್ದೀನಿ. ಇನ್ನು ಇದೇನಪ್ಪ ಅಂತಂದರೆ ಒಂದು ಮಿಲ್ಲೆಟ್ ನವಣೆ. ನೀವು ಈ ಜಾಗದಲ್ಲಿ ನಿಮ್ಮ ಹತ್ರ ಯಾವ ಒಂದು ಮಿಲ್ಲೆಟ್ ಇದ್ದರೂ ಹಾಕ್ಕೋಬೋದು. ಊದಲು ಅಂತಾರೆ, ಮತ್ತು ಸಾಮೆ ಅಂತಾರೆ, ಇನ್ನೂ ಏನೇನೋ ಇದೆ ಸ್ನೇಹಿತರೆ. ಇಂಗ್ಲೀಷಲ್ಲೂ ಲಿಟಿಲ್ ಮಿಲ್ಲೆಟ್ ಅಂತೆ, ಏನೇನೋ ಹೇಳ್ತಾರಪ್ಪ ನನಗೆ, ಪ್ರಾಕ್ಸಸ್ ಇದಂತೆ, ಮಿಲ್ಲೆಟ್ ಅಂತೆ, ಏನೇನೋ ಹೇಳ್ತಾರೆ. ಸರಿಯಾಗಿ ಅದೆಲ್ಲ ಇಂಗ್ಲೀಷಲ್ಲಿ ನನಗೆ ಜ್ಞಾಪಕನೂ ಇಲ್ಲ. ಕನ್ನಡದಲ್ಲೂ ಸಿರಿಧಾನ್ಯಗಳಲ್ಲಿ ಯಾವುದಾದ್ರೂ ಒಂದು ಸ್ನೇಹಿತರೆ. ನಾನಿಲ್ಲಿ ನವಣೆ ತೊಗೊಂಡಿದ್ದೀನಿ, ಓಕೆನಾ? ಅದನ್ನು ತೊಗೊಂಡಿದ್ದೀನಿ. ಊದಲು ಸಿಗುತ್ತೆ, ಓಕೆನಾ? ಆಮೇಲೆ ಇನ್ನು ಈ ಗ್ರೀನ್ ಕಲರಲ್ಲಿ ಒಂದು ಬರುತ್ತೆ, ಯಾವುದಾದ್ರೂ ಒಂದು ಮಿಲ್ಲೆಟನ್ನು ಕೂಡ ನೀವು ಯೂಸ್ ಇದ್ದಾಗ, ಇಲ್ಲ ನಾವು ತಂದು ಹಾಕ್ಕೊತೀವಿ ಅನ್ನೋರು ಮಿಲ್ಲೆಟ್ಸ್ನು ಕೂಡ ಈ ಥರ ಪ್ರತಿಯೊಂದನ್ನು ಹುರ್ಕೋಬೇಕು. ಕಮ್ಮಿ ಅಂದರೂ ಒಂದೊಂದನ್ನು ಒಂದೊಂದು 2 ಮಿನಿಟ್ಸ್ ಆದರೂ ಲೋ ಫ್ಲೇಮಲ್ಲಿ ನಿಧಾನವಾಗಿ ಹುರ್ಕೋಬೇಕಾಗುತ್ತೆ, ಓಕೆನಾ? ಇದ್ರ ಜೊತೆಗೆ ನಾನು ಒಂದು ಹಿಡಿಯಷ್ಟು ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಬಿಳಿ ಎಳ್ಳು ಅನ್ನೋದು ಎಷ್ಟು ಒಳ್ಳೆಯದು ಗೊತ್ತಾ? ನಾವು ವಯಸ್ಸ ಇದಾದಾಗ ಏಜ್ ಅಟೆಂಡ್ ಮಾಡ್ತೀವಲ್ವ, ಆವಾಗೆಲ್ಲನೂ ನಿಮಗೆ ಇದರಲ್ಲೇ ಕರಿ ಎಳ್ಳುಂಡೆ ಮಾಡಿಕೊಡ್ತಾರೆ, ಬಿಳಿ ಎಳ್ಳುಂಡೆ ಮಾಡಿಕೊಡ್ತಾರೆ, ಇದರ ಎಣ್ಣೆ ಕೂಡ ಕುಡಿಸ್ತಾರೆ. ಯಾಕೆ ಹೇಳಿ? ಆ ಟೈಮಲ್ಲಿ ಅದನ್ನು ತಿನ್ನೋದ್ರಿಂದ ಅಥವಾ ಅದನ್ನು ಕುಡಿಯೋದ್ರಿಂದ ನಮ್ಮ ಬೆನ್ನಿಗೆ, ಸೊಂಟಕ್ಕೆ ತುಂಬ ಪುಷ್ಟಿ ಅಥವಾ ಬಲ ಬರುತ್ತೆ ಅಂತ. ಸೊ ನಾನು ಯಾವಾಗ್ಲೂ ನನ್ನ ಒಂದು ನೈಟ್ ನೆನೆಸ್ತೀನಲ್ವ, ಓವರ್ ನೈಟ್ ಚಿಯಾ ಸೀಡ್ಸ್ ಮತ್ತು ಓಟ್ಸ್ ಪುಡ್ಡಿಂಗಲ್ಲೂ ಕೂಡ ನಾನು ಈ ಎಳ್ಳನ್ನು ಸೇವಿಸ್ತಾ ಇದ್ದೀನಿ ಸ್ನೇಹಿತರೆ. ಅಷ್ಟು ಒಳ್ಳೆಯದದು, ಓಕೆನಾ? ಸೊ ಹಾಗಾಗಿನೇ ಇಲ್ಲಿ ಒಂದು ಹಿಡಿಯಷ್ಟು ಎಳ್ಳನ್ನೋದನ್ನು ಹಾಕಿ ಇದನ್ನು ಕೂಡ ಹುರ್ಕೊತಾ ಇದ್ದೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ನಾನು ಅದಕ್ಕೆ ವೀಡಿಯೋನ ತುಂಬ ಸ್ಲೋ ಮೋಷನಲ್ಲಿ ಇಟ್ಟು ತೋರಿಸ್ತಾ ಇದ್ದೀನಿ. ಹಾಗೆ ವೀಡಿಯೋ ಲೆಂತ್ ಇದೆ ಅಂತ ಕೂಡ ನೀವು ಇದು ಮಾಡ್ಕೋಬೇಡಿ, ಸ್ಟಾರ್ಟಿಂಗಲ್ಲೇ ಹೇಳಬೇಕಿತ್ತು. ಎಲ್ಲಿ ಸ್ಕಿಪ್ ಮಾಡ್ದಿರ ನೋಡಿ. ನಾನು ಆವಾಗಲೇ ಹೇಳ್ದಂಗೆ ನಿಮಗೆ ಕಡಿಮೆ ಬಜೆಟಲ್ಲಿ ತುಂಬ ಈಸಿಯಾಗಿ ಆಗುವಂಥದ್ದು ಒಂದು 4ರಿಂದ 4 ಐಟಮ್ ಹೇಳಿರ್ತೀನ ಅಷ್ಟೇ. ಆ 4 ಐಟಮ್ ಇದ್ದರೆ ಸಾಕು ಅಂದರೆ ನೀವು ಅದನ್ನೇ ಮಾಡ್ಕೋಬೋದು. ಇಲ್ಲ ನೀವು ಸೇಮ್ ಯಾವ ಥರ ಮಾಡ್ಕೊಂಡಿದ್ದೀರೋ ಅದೇ ಥರ ಮಾಡ್ಕೊತೀನಿ ಅಂದರೆ ನೀವು ಇದನ್ನೆಲ್ಲ ಸ್ವಲ್ಪ ಪೇಷನ್ಸಿಂದ ನೋಡಿ ನೀವು ಇದನ್ನೆಲ್ಲ ತೊಗೊಂಡೇ ಮಾಡ್ಕೊತೀನಿ ಅಂದರೂ ಮಾಡ್ಕೋಬೋದು. ಬಟ್ ನನ್ನನ್ನು ಮಾತ್ರ ಬೈಕೋಬಾರ್ದು, ಇಷ್ಟೊಂದು ಐಟಮ್ ಎಲ್ಲ ಹಾಕಿದ್ದೀರಾ, ಇಷ್ಟೊಂದು ಐಟಮ್ ನಾವೆಲ್ಲಿ ತರೋದು ಅಂತ. ನನ್ನ ಹತ್ರ ಏನು ಅವೈಲಬಲ್ ಇತ್ತೋ ಅದೆಲ್ಲನೂ ನಾನು ಆ ಒಂದು ಇಂಗ್ರೀಡಿಯೆಂಟ್ನ ಹಾಕಿ ಮಾಡಿದ್ದೀನಿ. ಇನ್ನು ಇದರಲ್ಲಿ ಇನ್ನೊಂದು ಮೇಯ್ನ್ ಏನಪ್ಪ ಅಂತಂದರೆ ಫ್ಲಾಕ್ಸ್ ಸೀಡ್ಸು ಸ್ನೇಹಿತರೆ. ಫ್ಲಾಕ್ಸ್ ಸೀಡ್ಸು ಕೂಡ ತುಂಬ ಒಳ್ಳೆಯದು. ಅಗಸೆ ಬೀಜ ಅಂತ ಹೇಳ್ತೀವಲ್ವ, ಇದು ನಾನು ತೋರಿಸಿರೋಂಥ ಪ್ರತಿಯೊಂದೂ ನಿಮ್ಮ ಡಯಟಲ್ಲಿ ತುಂಬ ಹೆಲ್ಪ್ ಆಗೋದು. ನಿಮ್ಮ ಅಲ್ಲ, ನಮ್ಮ ಡಯಟ್, ಓಕೆನಾ? ಪ್ರತಿಯೊಂದು ಐಟಮು ಕೂಡ ನಮ್ಮ ಡಯಟಲ್ಲಿ ತುಂಬಾ ಒಳ್ಳೆ ಪಾತ್ರ ವಹಿಸುತ್ತೆ. ಅದಕ್ಕೆ ಅದಕ್ಕೆ ಆದಂತಹ ಒಂದು ಸ್ಪೆಷಲ್ಸ್ ಇರುತ್ತೆ. ಈಗ ಒಬ್ಬೊಬ್ಬರು ಒಂದೊಂದು ಸ್ಪೆಷಲ್ ಅಂತ ಒಂದೊಂದರಲ್ಲಿ ಇದಾಗಿರ್ತಾರೆ ಅಂತ. ಇವಾಗ ಮೇನಕ್ಕ ಅಂತಂದರೆ ಓ ವೆಯ್ಟ್ ಲಾಸ್, ಇನ್ನೊಬ್ರು ಏನು ಅಂದರೆ ಓ ಅವರು ಈ ಥರ ಚೆನ್ನಾಗಿ ಮಾಡ್ತಾರೆ, ಓ ಅವರ ಇನ್ನೊಂದು ಇನ್ನೊಂದು, ಈ ಒಬ್ಬೊಬ್ರಿಗೆ ಒಂದೊಂದು ಟ್ಯಾಲೆಂಟ್ ಇರುತ್ತೆ ಅನ್ನೋ ಥರನೇ ಒಂದೊಂದು ಇಂಗ್ರೀಡಿಯೆಂಟಲ್ಲಿ ಅದಕ್ಕೆ ಆದಂತಹ ಒಂದು ಪ್ರಾಮುಖ್ಯತೆ ಇರುತ್ತೆ, ಅದಕ್ಕೆ ಆಗಿರುವಂತಹ ಒಂದು ವ್ಯಾಲ್ಯೂ ಇರುತ್ತೆ, ಓಕೆನಾ? ಸೊ ಅದನ್ನು ನಾವು ಬಳಸೋದ್ರಿಂದ ಅದರಿಂದ ಬರುವಂಥ ಬೆನಿಫಿಟ್ಸ್ ಅನ್ನೋದು ನಮಗೆ ತುಂಬ ಚೆನ್ನಾಗಿ ಸಿಗುತ್ತೆ, ಓಕೆನಾ? ಸೊ ಹಾಗಾಗಿನೇ ನಿಮ್ಮಿಂದ ಏನು ಸಾಧ್ಯ ಆಗುತ್ತೋ ಅದನ್ನು ನೀವು ಇಷ್ಟನ್ನು ಹಾಕಬೇಕು ಅನ್ನೋದು ಖಂಡಿತವಾಗ್ಲೂ ಇಲ್ಲ. ನಿಮಗೆ ಇದರಲ್ಲಿ ಏನೇನು ಅವೈಲಬಲ್ ಇದೆಯೋ ಅಷ್ಟು ಮಾತ್ರನೇ ಹಾಕಿ ಮಾಡ್ಕೊಳ್ಳಿ, ಅದು ಕೂಡ ತುಂಬ ಇದು. ಮೇಯ್ನ್ ಏನಪ್ಪ ಅಂತಂದರೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಏನನ್ನು ಸ್ಕಿಪ್ ಮಾಡಬಾರ್ದು ಅಂತಂದರೆ ಒಂದು ಬಾರ್ಲಿ, ಇನ್ನೊಂದು ಹುರುಳಿಕಾಳು, ಓಟ್ಸ್, ಇವು ಮೂರು ಇರೋದ್ರಿಂದ ನಿಮಗೆ ಸ್ವಲ್ಪ ಅದರ ಕ್ವಾಂಟಿಟಿ ಜಾಸ್ತಿ ಇರುತ್ತೆ. ಅದು ಮಾತ್ರ ಮಸ್ಟ್ ಆ್ಯಂಡ್ should ಇರೋ ಥರ ನೋಡ್ಕೊಳ್ಳಿ, ಓಕೆನಾ? ರಾಗಿ ಕೂಡ ತುಂಬಾ ಒಳ್ಳೆಯದು. ಎಷ್ಟು ಜನ ರಾಗಿ ಮುದ್ದೆ ತಿನ್ನಲ್ಲ, ಎಷ್ಟು ಜನ ರಾಗಿ ಗಂಜಿ ಕುಡಿಯಲ್ಲ. ಸೊ ಹಂಗಾಗಿ ಆ ನಾಲ್ಕು ಮಸ್ಟ್ ಆ್ಯಂಡ್ ಶುಡ್ಡಾಗಿ ಇರೋ ಥರ ನೋಡ್ಕೊಳ್ಳಿ. ಇನ್ನು ನಾನು ಸ್ವಲ್ಪ ಇನ್ನೂ ಅಷ್ಟು ಬಲ ಬರಲಿ ಅಂತಂದ್ಬಿಟ್ಟು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಒಂದು ಸ್ವಲ್ಪ ಒಂದು 100-150 ಗ್ರಾಮಷ್ಟು ಕಡಲೆ ಬೀಜ, ಅದ್ರ ಜೊತೆಗೆ ಇಷ್ಟೆಲ್ಲ ಹಾಕ್ತಾಯಿದ್ದೀವಲ್ವ, ಇದರಿಂದ if in case ನಮಗೆ ಒಂದು ಗಟ್ಟಿ ಹೊಟ್ಟೆ ಗಟ್ಟಿಯಾಗ್ಬಿಡೋದು ಅಥವಾ ಏನಾದರೂ ತೊಂದರೆ ಆಗಬಾರ್ದು, ಕೆಲವ್ರಿಗೆ ಜೀರ್ಣಶಕ್ತಿ ತುಂಬ ಕಡಿಮೆ ಇರುತ್ತೆ, ಜೀರ್ಣ ಆಗುತ್ತಾ ಇಲ್ವಾ ಅನ್ನೋ ಒಂದು ಡೌಟಲ್ಲಿ ನಾನು ಇಷ್ಟೆಲ್ಲ ಯೂಸ್ ಮಾಡಿದ್ರೂ ನಮಗೆ ಈ ಗಂಜಿ ಕುಡಿಯೋದ್ರಿಂದ ತುಂಬ ಚೆನ್ನಾಗಿ ಜೀರ್ಣ ಆಗಬೇಕು ಅಂತ ಜೀರಿಗೆ ಅನ್ನೋದನ್ನು ಹಾಕಿದ್ದೀನಿ. ಕ್ವಾಂಟಿಟಿ ಎಷ್ಟು ಹಾಕಿದ್ದೀನಿ ಅಂತ ಸರಿಯಾಗಿ ಗೊತ್ತಿಲ್ಲ, ಬಟ್ ಜೀರಿಗೆ ಅನ್ನೋದಂತೂ ಹಾಕಿದ್ದೀನಿ. ಜೀರಿಗೆನೂ ಕೂಡ ಹಾಕಿ ಹುರ್ಕೊಂಡಿದ್ದೀನಿ. ಇದೇನಿಲ್ಲ, ನಮ್ಗೆ ಜೀರ್ಣ ಆಗಕ್ಕಲ್ವ, ಒಂದು 3 to 4 table ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡ್ರೆ ಆಯಿತು ಸ್ನೇಹಿತರೆ. ಅದನ್ನು ಹಾಕ್ಕೊಂಡು ಹುರ್ಕೊಂಡ್ರೆ ಆಯಿತು, ಓಕೆನಾ? ಇನ್ನು ನಾಳೆಯಿಂದ ಯಥಾ ಪ್ರಕಾರ ಡೇ 1 ಡಯಟ್ ಇರುತ್ತೆ. ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಬೋದೇನೋ ಈ ಒಂದು 1 ವೀಕಲ್ಲಿ, ನೋಡೋಣ. ನಾನು ಮಾಡೇ ಮಾಡ್ತೀನಿ ಸ್ನೇಹಿತರೆ, ಇಲ್ಲ ಅಂತ ಹೇಳಿಲ್ಲ. ನಾನು ಇವಾಗ 69 ನೋಡಿದ ಮೇಲೆ ಅಂತೂ ತುಂಬಾ ಖುಷಿಯಾಗಿದ್ದೀನಿ.
ಇನ್ನಷ್ಟು ಚೆನ್ನಾಗಿ ಮಾಡಬೇಕು, ಇನ್ನಷ್ಟು ಒಳ್ಳೆ ವೆಯ್ಟ್ ಲಾಸ್ ರಿಸಲ್ಟ್ ಅನ್ನೋದು ನೋಡಬೇಕು ಅನ್ನೋದು ತುಂಬ ಆಳವಾಗಿ ಕೂತಿದೆ ಮನದಲ್ಲಿ. ನೋಡೋಣ, ತುಂಬ ಚೆನ್ನಾಗಿ ಮಾಡ್ತೀನಿ ಕೂಡ. ಸೊ ನಿಮಗೆ ನಾಳೆಯಿಂದ ಮತ್ತೆ ಯಥಾ ಪ್ರಕಾರ ಡೇ 1 ಡಯಟ್ ಅಂತೂ ಬಂದೇ ಬರುತ್ತೆ ಸ್ನೇಹಿತರೆ. ಇವತ್ತು ಒಂದು ದಿನ ಬ್ರೇಕ್ ತೊಗೊಂಡಿದ್ದೀನಿ. ಈ ಒಂದು ದಿನದಿಂದ ನಾಳೆ ಒಂದು ಸ್ವಲ್ಪ ಏನಾದರೂ ಆ ಕಡೆ ಈ ಕಡೆ ಆಗಿರ್ಬೋದು ವೆಯ್ಟು, ಯಾಕೆ ಅಂತ ಅದು ನಾಳಿನ ವೀಡಿಯೋದಲ್ಲಿ ನಾನು ಹೇಳ್ತೀನಿ, ಇವತ್ತು ಈ ವಿಡಿಯೋದಲ್ಲಿ ಬೇಡ. ಸೊ ನಾಳಿನ ವೀಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? ಡೇ 1 ಡಯಟಲ್ಲಿ ನಿಮಗೆಲ್ಲನೂ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ತುಂಬ ಚೆನ್ನಾಗಿ ಕೂಡ ಹೋಗುತ್ತೆ ಅಂದ್ಕೊಂಡಿದ್ದೀನಿ. ಇನ್ನು ಈ ನೆಕ್ಸ್ಟ್ ಬರುವಂಥ 7 ಡೇಸು ಕೂಡ ತುಂಬ ಚೆನ್ನಾಗಾದರೆ ಅಷ್ಟೇ ಸಾಕು ಅಲ್ವಾ? 7 ಡೇಸ್ಗೆ ಇಷ್ಟು ಒಳ್ಳೆ ವೆಯ್ಟ್ ಲಾಸ್ ಆಗಿದೆ ಅಂತಂದರೆ ತುಂಬಾ ಖುಷಿ ಪಡಬೇಕು. ಹಂಗಂತಂದ್ಬಿಟ್ಟು ಇದೇನು ನಾನು ಯಾವುದೇ ರೀತಿಯಾದಂಥ ಕ್ರ್ಯಾಶ್ ಡಯಟ್ ಮಾಡೋದು ಅಥವಾ ಲಿಕ್ವಿಡ್ ಡಯಟ್ಗಳು ಮಾಡೋದು, ಏನೂ ತಿಂದಿರ ಇರೋದು ಅಥವಾ ಒಂದೇ ಐಟಮ್ ತಿಂದಿದ್ಬಿಡೋದು ಆ ಥರ ಏನಿಲ್ಲ ಸ್ನೇಹಿತರೆ. ಎಲ್ಲ ಹಿತವಾಗಿ ಎಲ್ಲನೂ ನೀಟಾಗಿ ನೋಡಿ ಬಳಸ್ಕೊಂಡಿದ್ದೀನಿ. ಸೊ ನಾನಿಲ್ಲಿ ನಿಮಗೆ ತೋರಿಸ್ದೆ ಸ್ಕಿಪ್ ಮಾಡಿರೋವಂಥ ಐಟಮ್ ಎರಡೇ ಎರಡು ಏನಪ್ಪ ಅಂತಂದರೆ ಓಟ್ಸು, ರಾಗಿ. ನಾನು ಲಾಸ್ಟಲ್ಲಿ ಅದನ್ನು ಹಾಕ್ಕೊಂಡೆ ಸ್ನೇಹಿತರೆ. ಸೊ ಹಾಗಾಗಿ ಅವೆರಡು ಮಾತ್ರ ನಿಮಗೆ ತೋರಿಸಿಲ್ಲ, ಅದನ್ನು ಇನ್ಕ್ಲೂಡ್ ಮಾಡಲೇಬೇಕು ಅಂತ ನಾನು ನಿಮ್ಗೆ ಅದಕ್ಕೆ ಸ್ಟಾರ್ಟಿಂಗಲ್ಲೇ ಹೇಳಿದೆ. ಓಟ್ಸು ರಾಗಿ ಕೂಡ ಅಷ್ಟೇ. ರಾಗಿ ಒಂದು 1/4 kg ಮೇಲೆ ಹಾಕಿರ್ತೀನಿ ಸ್ನೇಹಿತರೆ. 1/4 kg to ಒಂದು ಹತ್ರ ಹತ್ರ ಅರ್ಧ kg ಅಷ್ಟು ಹಾಕಿರ್ತೀನಿ, ಯಾಕಂದರೆ ಹಿಟ್ಟು ಜಾಸ್ತಿ ಬೇಕಲ್ವ. ಸೊ ಹಾಗಾಗಿನೇ ಒಂದು 1/4 kg ಮೇಲೆ ಒಂದು ಸ್ವಲ್ಪ ಜಾಸ್ತಿ. ಓಟ್ಸ್ ಬಂದುಬಿಟ್ಟು ಒಂದು 2ರಿಂದ 3 ಇಡಿ ಅಷ್ಟು ಓಟ್ಸನ್ನು ಹಾಕ್ಕೊಂಡು ಈ ಥರ ತಣ್ಣಗೆ ಆರಿದ ಮೇಲೆ ಹೋಗಿ ಮಿಷಿನಲ್ಲಿ ಬೀಸಿಸ್ಕೊಬಂದೆ. ನೋಡಿ ಇಷ್ಟೊಂದಿತ್ತು. ನನಗೆ ಸುಮಾರು ಒಂದು 2ರಿಂದ 2.5 kg ಅಷ್ಟು ಪೌಡ್ರ್ ಬಂದಿದೆ. ಅದು ನಾನು ಅಮ್ಮನಿಗೂ ನನಗೂ ಇಬ್ರಿಗೂ ಮಾಡ್ತೀನಲ್ವ, ಇನ್ನೂ 1 ಮಂತ್ ಮೇಲೆ ಬರುತ್ತೆ. ಸೊ ಹಾಗಾಗಿನೇ ಏನು ಪ್ರಾಬ್ಲಮ್ ಇಲ್ಲ. ಬೇಕಾದರೆ ನೆಕ್ಸ್ಟ್ ಟೈಮ್ ಮಾಡಿದಾಗಲೂ ಕೂಡ ನಾನು ಇನ್ನೂ ಡೀಟೇಲಾಗಿ ಅದರಲ್ಲಿ ಇನ್ನೂ ಏನಾದರೂ ಆ್ಯಡ್ ಮಾಡಬೇಕಾ ನೋಡಿಕೊಂಡು ಇನ್ನೂ ಚೆನ್ನಾಗಿ ಇನ್ನೂ ಡಿಫ್ರೆಂಟಾಗಿ ಮಾಡಿ ತೋರಿಸ್ತೀನಿ. ಓಕೆ, ಸೊ ನೀವೆಲ್ಲರೂ ತುಂಬ ದಿನದಿಂದ ಕೇಳ್ತಾ ಇದ್ದಂತಹ ಗಂಜಿ ರೆಸಿಪಿ ಫೈನಲಿ ಶೇರ್ ಮಾಡಿದ್ದೀನಿ. ಎಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ನಾಳೆ ಮತ್ತೆ ಯಥಾ ಪ್ರಕಾರ 7 ಡೇಸ್ ಚಾಲೆಂಜಲ್ಲಿ ಡೇ 1 ಚಾಲೆಂಜ್ ಜೊತೆಗೆ ಮತ್ತೆ ಸಿಗ್ತೀನಿ. Thank you for watching. Bye.